ಚೆನ್ನಾಗಿದೆ.
Super super.
Upendra ಅವ್ರು ಸಖತ್.
Super super
super super.
Upendra Super super ಆಗಿದೆ.
ಹೇಗಿದೆ? Rachitha Ram ಅವ್ರು ಹೇಗೆ ತೋರಿಸಿದ್ದಾರೆ? rachitha ram
ಅವರು ಸೂಪರ್.
ಮೂವಿ ಮಾತ್ರ
ಸಖತ್ತಾಗಿ ಮಾಡಿದಾರೆ. ಅವ್ರ ಎಂಟ್ರಿನೇ Amir khan, rajinikanth superstar ಮಸ್ತ್ ಆಗೈತೆ. ಮೂರ್ ಜನ ಲೆಜೆಂಡ್ ಒಂದೇ ಫ್ರೇಮ್.
ಅಣ್ಣ, 1000 ಕೋಟಿ ಓಡುತ್ತೆ ಮೂವಿ?
ಓಡುತ್ತೆ ಓಡುತ್ತೆ.
upendra ಅವರೆಲ್ಲ ಹೇಗೆ ತೋರಿಸಿದ್ದಾರೆ? rachitha ram, upendra.
ಚೆನ್ನಾಗಿದ್ದಾರೆ ಎಲ್ಲರೂ.
ಸೂಪರ್ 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 ಸೂಪರ್, ಸಕ್ಕತ್ತಾಗಿದೆ. ಎಲ್ಲ ನೋಡ್ಬೇಕು.
ಸರ್, rachitha ram
ಎಲ್ಲ
ಸರ್, ಸರ್,
ಸೂಪರ್. ಸೂಪರ್. ಇವ್ ತರಾನೇ ಐತೆ.
rachitha ram ಅವರೆಲ್ಲ
ಇವ್ ತರಾನೇ.
ಸರ್, ಹೇಗೆ? ಸರ್, ಹೇಗೆ ಅನ್ಸ್ತು? ಅಣ್ಣ, ಮೂವಿ ಹೇಗೆ?
ಸೂಪರ್ ಸರ್. ಲೋಕೇಶ್ ಕನಗರಾಜ್ ಅವರು ಮತ್ತೊಮ್ಮೆ ಪ್ರೂವ್ ಮಾಡಿದ್ದಾರೆ. ಸೆಕೆಂಡ್ ಹಾಫ್ ಚೆನ್ನಾಗಿದೆ, ಬ್ಲಾಕ್ ಬಸ್ಟರ್ ಆಗುತ್ತೆ. ತಲೈವ ಆಕ್ಟಿಂಗ್ ಅಂತೂ ಸೂಪರ್.
ಸರ್, upendra ಅವರೆಲ್ಲ ಹೇಗೆ ತೋರಿಸಿದ್ದಾರೆ?
upendra ಅಂತೂ ಅವ್ರ ಕ್ಯಾಮೆ ಅಂತೂ ಸೂಪರ್ ಆಗಿದೆ ಸರ್. ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ, ತುಂಬಾ ಚೆನ್ನಾಗಿದೆ. ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಚೆನ್ನಾಗಿದೆ, ಸೂಪರ್.
ಸರ್, ಹೇಗೆ ಅನ್ಸ್ತು? ಸರ್, ಹೇಗೆ ಅನ್ಸ್ತು? ಸರ್, ಹೇಗೆ ಅನ್ಸ್ತು?
Super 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 super.
Sir, upendra ಅವ್ರನ್ನ ಹೇಗೆ ತೋರಿಸಿದ್ದಾರೆ?
ಸೂಪರ್ ಆಗಿ ಮಾಡಿದಾರೆ.
ಸರ್, ಹೇಗೆ? ಆಂಟಿ, ಹೇಗೆ ಅನ್ಸ್ತು? ಸರ್, ಹೇಗೆ ಅನ್ಸ್ತು?
ಚೆನ್ನಾಗಿದೆ, ಚೆನ್ನಾಗಿದೆ, ನೋಡ್ಬೋದು.
ಸರ್, ಹೇಗೆ ಅನ್ಸ್ತು? ಸರ್, ಹೇಗೆ ಅನ್ಸ್ತು? ಸರ್, ಮೂವಿ ಹೇಗಿದೆ? ಸರ್, ಮೂವಿ ಹೇಗಿದೆ? ಸರ್, ಮೂವಿ ಹೇಗಿದೆ? ಮೂವಿ ಹೇಗಿದೆ?
upendra ಒಂದು ಒಂದೇ ಸೀಕ್ವೆಲ್ ಫಿಲಂ ಫುಲ್ ತಿನ್ನಾಕ್ಬಿಟ್ಟ. ಒಂದೇ ಒಂದು ಆಕ್ಷನ್ ಸೀನ್ ಮಾಡಿ.
ಸರ್, rachitha ram ಅವ್ರು ಹೇಗೆ ತೋರಿಸಿದ್ದಾರೆ?
ಅವ್ರದ್ದು ಚೆನ್ನಾಗಿ ಮಾಡಿದ್ದಾರೆ. ಬಟ್ ಹೇಳೋದ್ನಲ್ಲ, upendra ಅವ್ರದ್ದೇ ಭಾರಿ ಸೀನ್ಸ್ ಬಂದಿದೆ.
ಸರ್, 1000 ಕೋಟಿ ಓಡುತ್ತೆ?
ಓಡ್ಬೋದು, ಐಪಲ್ಲಿ ಓಡುತ್ತೆ. ಸ್ಟೋರಿನೂ ಚೆನ್ನಾಗಿದೆ. upendra ಎಂಟ್ರಿ ಮಾತ್ರ ಸೂಪರ್ ಆಗಿದೆ. ಬ್ಲಾಕ್ ಬಸ್ಟರ್ ಮೂವಿ, ಒಂದೆರಡು ಮಾತಿಲ್ಲ.
ಸಿಂಪಲ್ ಕ್ವೀನ್ ಆಕ್ಟಿಂಗ್ ಮತ್ತೆ ಅಲ್ಟಿಮೇಟ್.
ಸರ್, upendra ಅವ್ರು ಹೇಗೆ ತೋರಿಸಿದ್ದಾರೆ?
ತುಂಬಾ
ಸಖತ್ತಾಗಿದೆ.
ಸರ್, ಹೇಗೆ ಅನ್ಸ್ತು? ಸರ್, ಹೇಗೆ ಅನ್ಸ್ತು? ಅಣ್ಣ, ಹೇಗೆ ಅನ್ಸ್ತು ಮೂವಿ? ಮೂವಿ ಹೇಗೆ ಅನ್ಸ್ತು? ಮೂವಿ ಹೇಗೆ ಅನ್ಸ್ತು?
ಸಖತ್ತಾಗಿದೆ ಪಿಕ್ಚರ್.
ಮೂವಿ ಹೇಗೆ ಅನ್ಸ್ತು ಸರ್? ಮೂವಿ ಹೇಗೆ ಅನ್ಸ್ತು?
ಚೆನ್ನಾಗಿದೆ.
ಸರ್, upendra ಅವ್ರು ಹೇಗೆ ತೋರಿಸಿದ್ದಾರೆ?
ಚೆನ್ನಾಗಿ ಮಾಡಿದ್ದಾರೆ.
ಸರ್, rachitha ram?
ಅವರು ಚೆನ್ನಾಗಿ ಮಾಡಿದ್ದಾರೆ.
ಬ್ರೋ, ಹೇಗೆ
ನಿಮ್ಗೆ ಯಾಕೆ ಕೇಳ್ಬೇಕು?
ಮೂವಿ upendra ಅವ್ರು ಹೇಗೆ ತೋರಿಸಿದ್ದಾರೆ?
ಮೂವಿ ಚೆನ್ನಾಗಿದೆ.
rachitha ram?
ಎಲ್ಲಿದ್ದೀರೋ?
rachitha ram?
ಓ, ಅವ್ರದ್ದು ಸಾಂಗ್ ಅಂತ ಸಾಂಗ್ ಇತ್ತು.
ಸರ್, ಮೂವಿ 1000 ಕೋಟಿ ಓಡುತ್ತಾ?
ಓಡ್ಬೋದು.
ಬಹಳ ಚೆನ್ನಾಗಿದೆ. ನಮ್ಮ upendra ಅವರೆಲ್ಲ ಚೆನ್ನಾಗಿ ಮಾಡಿದ್ದಾರೆ. rajinikanth ಅವರೆಲ್ಲ ಅಷ್ಟೇ. ನಮ್ಮ ಕನ್ನಡ ಅಭಿಮಾನಿಗಳು ಎಲ್ಲರಿಗೂ ಒಳ್ಳೇದಾಗಲಿ. ಚೆನ್ನಾಗಿ ಈ ತರ ಪಿಕ್ಚರ್ ಬರಬೇಕು, ನೋಡ್ಬೇಕು.
ಚೆನ್ನಾಗೈತೆ ಅಣ್ಣ, ನೋಡ್ಬೋದು, ಏನ್ ತೊಂದ್ರೆ ಇಲ್ಲ, ಚೆನ್ನಾಗೈತೆ.
upendra ಅವ್ರು ಹೇಗೆ ತೋರಿಸಿದ್ರೆ?
upendra ಅವ್ರ ಸೀನ್ ಸೂಪರ್, ಫಿಲಮ್ ಅಲ್ಲಿ ಅವದೇ ಸೂಪರ್ ಸೀನು.
Sir, rachitha ram ಅವರು? rachitha ram ಅವರು?
ಆ ವಿಲನ್ ಸೂಪರ್ ಪಾರ್ಟ್ ಮಾಡೋರಣ್ಣ.
ಗುಡ್ ಮೂವಿ ಬ್ರೋ, ಚೆನ್ನಾಗಿತ್ತು.
rajinikanth ಅವ್ರನ್ನ ಹೇಗೆ ತೋರಿಸಿದ್ರೆ?
ಎಕ್ಸ್ಪೆಕ್ಟೇಷನ್ ಮೀಟ್ ಆಗಿಲ್ಲ, but good movie.
ಇದು upendra, rachitha ram ಅವರು?
Upendra character ಸಖತ್ತಾಗಿದೆ. ತುಂಬಾ ಚೆನ್ನಾಗಿದೆ ಸರ್.
ಮೂವಿ 1000 ಕೋಟಿ ದುಡ್ಡು ಮಾಡುತ್ತೆ ಅಂತ ಅನ್ಸುತ್ತಾ?
rajinikanth ನೇಮ್ ಎಲ್ಲ ಮಾಡುತ್ತೆ, ನೋಡ್ಬೇಕು ಹೇಗೆ.
ಚೆನ್ನಾಗಿದೆ.
upendra ಅವ್ರನ್ನ ಹೇಗೆ ತೋರಿಸಿದ್ರೆ?
upendra ಸೂಪರ್, ಚೆನ್ನಾಗಿದೆ, ಸೂಪರ್, ಚೆನ್ನಾಗಿದೆ.
rachitha ram? rachitha ram?
Rachitha Ram ಅನ್ಯಾಯ ಸತ್ತೋಗ್ತಾಳೆ, ಚೆನ್ನಾಗಿದೆ.
upendra ಇರೋ ಕಡೆ ಎಲ್ಲ ಮಸ್ತ ಇರ್ಲೇಬೇಕು. ಮಸ್ತ್ ಅಣ್ಣ ಮೂವಿ ಅಷ್ಟೇ ಅಣ್ಣ.
rachitha ram ಅವ್ರು ಹೇಗೆ ತೋರಿಸಿದ್ರೆ?
rachitha ram ಮಸ್ತ್ ಅಣ್ಣ, ಅವರೆಲ್ಲ ಹೋದ್ರು ಮಸ್ತಾಗಿ ಮಾಡೇ ಮಾಡ್ತಾರೆ, ಅದೊಂದೇ ಖುಷಿ ಅಷ್ಟೇ. Thanks.
ಏನನ್ನು ಪಾಸಿಟಿವ್ ಆಗಿ ಮಾಡಿದ್ರೆ, ನೆಗೆಟಿವ್ ಆಗಿ ಮಾಡಿದ್ರೆ?
ನೆಗೆಟಿವ್ ಆಗಿ ಮಾಡಿದ್ದಾರೆ ಅಂದ್ರೆ ಏನೇ ಹೇಳಿ ಮಸ್ತ್ ವಿಲನ್ ರೋಲ್ ಸಖತ್ ಸೆಟ್ ಆಯ್ತಾರೆ, ಅದೊಂದೇ ಖುಷಿ ಅಣ್ಣ.
upendra ಅವರು ಮಾಸ್ ಅಪಿಯರೆನ್ಸ್ ಏನಾದ್ರು ಇದೆಯಾ?
ಹ್ಞೂ ಅಣ್ಣ, upendra ಅವರು ಮತ್ತೆ rajinikanth ಒಳ್ಳೆ ಕಾಂಬಿನೇಷನ್ ಅಷ್ಟೇ ಅಣ್ಣ. Thanks ಅಣ್ಣ, ಬರ್ತೀನಿ.